ಇದು ಮಗನ ಜೊತೆ ಮಾಡ್ತಾ ಇರೋದು ಮೂರನೇ ಸಿನಿಮಾ ಅಲ್ಲ?
ನನ್ನ ಬ್ಯಾನರ್ ಮೊದಲನೇ ಸಿನಿಮಾ. ಅವ್ರು ಆಲ್ರೆಡಿ ಫಸ್ಟ್ ಒಂದು ಪಡ್ಡೆಹುಲಿ ಅಂತ ನಮ್ಮ ರಮೇಶ್ ಶೆಟ್ಟಿಯವ್ರ ನಿರ್ಮಾಣದ ಸಂಸ್ಥೆಯಿಂದ ಆ್ಯಕ್ಚುಲಿ ಅವನು ಫಸ್ಟು ಚಿತ್ರ ಜೀವನ ಆರಂಭಿಸಿದ್ದು. ಫಸ್ಟು ರಮೇಶ್ ಶೆಟ್ಟಿ ಪಡ್ಡೆಹುಲಿ ಮಾಡಿದ್ರು. ಎರಡನೇದು ಪುರುಷೋತ್ತಮ್ ಅಂತ ಬಳ್ಳಾರಿಯವರು, ಅವ್ರು ಮಾತ್ರ ಅವ್ರು ಮಾಡಿದ್ರು ರಾಣ. ಮೂರನೇದು ವಿಷ್ಣುಪ್ರಿಯ ನಾನು ಆಯ್ಕೆ ಮಾಡಿಕೊಂಡೆ.
ಮಗನ ಲಾಂಚ್ ಮಾಡೋದಕ್ಕೆ ಇಷ್ಟು ಲೇಟ್ ಯಾಕೆ ಮಾಡಿದ್ರಿ ಬ್ಯಾನರಲ್ಲಿ?
ಮೊದಲನೇದು ಮಗನ ಸಿನಿಮಾ ಮಾಡೋಕ್ಕೋದ್ರೆ ನಾನು ಒಂದು ಒಳ್ಳೆ ಕಾದಂಬರಿ ಆಧಾರ ಚಿತ್ರ ಮಾಡೋಕ್ಕಂತ ಆಸೆ ಇತ್ತು. ಪಾರ್ವತಮ್ಮರು ರಾಜ್ಕುಮಾರ್ ಯಾವಾಗಲೂ ಕಾದಂಬರಿ ಆಧಾರ ಚಿತ್ರ ಮಾಡೋದು ಚಂದ ಅಂತ ತುಂಬ ಹೇಳಿದ್ದು, ಅದು ಜ್ಞಾಪಕ ನಮಗಿತ್ತು. ಅದನ್ನು ನಾವು ಒಂದು ಸತಿ ಕತೆ ಯಾರು ಒಳ್ಳೆಯವರಿದ್ದರೆ ಕತೆ ಕೊಡಿ ಅಂತ ನಾನು ಅನೌನ್ಸ್ ಮಾಡಿದೆ. ಅವಾಗ ಸುಮಾರು ಒಂದು 50ರಿಂದ 53 ಕತೆಗಳು ಒಂದಷ್ಟು ಜನ ಬಂದು ಮೀಟ್ ಮಾಡಿದ್ರು. ಕೆಲವು ಬಂದು ಭೇಟಿ ಆದರು, ಕೆಲವು ಒಂದಷ್ಟು ಪೋಸ್ಟ್ ಕಳಿಸೋರು ಎಲ್ಲ ಮಾಡಿದ್ರು. ಅದಕ್ಕೆ ನಮಗೆ ಕತೆ ಸಿಕ್ಕಿದ್ದು, ಅದರಲ್ಲಿ ಒಂದು 6-7 ಆಯ್ಕೆ ಮಾಡಿದ್ರು. ಅದರಲ್ಲಿ ತುಂಬ ಚೆನ್ನಾಗಿತ್ತು. ಒಂದು ಉತ್ತರ ಕರ್ನಾಟಕದ ಹುಡುಗಿ ಸಿಂಧುಶ್ರೀ ಅಂತ ಒಂದು ಹುಡುಗಿ ಒಂದು 2 ಪೇಜಲ್ಲಿ ಒಂದು ಲೈನ್ ಕೊಡಿಸಿದ್ರು, ತುಂಬ ಖುಷಿ ಆಯಿತು. ನಾನು ಹೇಳ್ದೆ, ನೀನು ಹೆಂಗೆ ಬರ್ತೀಯ ಹಂಗೆ ಸಿನಿಮಾ ನಾವು ಮಾಡಲ್ಲಮ್ಮ, ನಮ್ಮ ಸಿನಿಮಾಗೆ ಏನು ಬೇಕು ಮಾಡ್ಕೊಳ್ತೀವಿ, ಈ ಕಥೆನ ಲೈನ್ ಎತ್ಕೊಳ್ತೀವಿ ಅಂತ ಹೇಳಿದಾಗ ಅವ್ರು ಓಕೆ ಸರ್, ನನ್ನ ಕಡೆದೇನು ತೊಂದರೆ ಇಲ್ಲ ಮಾಡಿದಾಗ ಅವ್ರು ಕರೆಸಿ ಮಾತಾಡ್ಬಿಟ್ಟು ಅವ್ರಿಗೊಂದು ಒಂದೊಂದು ಅಡ್ವಾನ್ಸ್ ಕೊಟ್ಬಿಟ್ಟು ಆ ರೈಸ್ ತೊಗೊಂಡು ಕತೆ ಮಾಡಿದ್ರು. ಕತೆ ಮಾಡಿದಾಗ ಅವ್ರಿಗೆ ಖುಷಿ ಆಯಿತು. ನನಗೆ ಈ ಸಿನಿಮಾ 100% ಸಕ್ಸಸ್, ಇದು 90s real true story. ಆ ಕತೆ ಕೇಳಿದಾಗ ನಮ್ಮ ಜೀವನದಲ್ಲಿ ನಡೆದಂಥ ಸಿನಿಮಾಗಳು ಇವತ್ತು ನಾವು ಯಾಕೆ ಮರೆಯೋಕ್ಕಾಗಲ್ಲ. ಏಕ್ ತೂಜಿ ಕೇಲಿ ಆಗ್ಬೋದು, ಆಮೇಲೆ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಆಗ್ಬೋದು, ಆಮೇಲೆ ನಮ್ಮ ಎಸ್ ನಾರಾಯಣ ಮಾಡಿ ಚೆಲುವು ನಿಶ್ಚಿತಾರ ಆಗ್ಬೋದು, ಮತ್ತು ಎಸ್ ನಾರಾಯಣ್ ಇನ್ನೊಂದು ಮುರಳಿ ಮಾಡಿದ್ರು ಗೊತ್ತಾ, ಕುಮಾರಸ್ವಾಮಿ ಪ್ರೊಡ್ಯೂಸರು, ಚಂದ್ರ ಚಕೋರಿ, ಇವೆಲ್ಲ ಕಣ್ಮುಂದೆ.
ಚಂದ್ರಶೇಖರ್
ಆಮೇಲೆ ಮರಾಠಿ ಸಾಯಿರಾಟು, ಇವೆಲ್ಲ ಸಿನಿಮಾಗಳು ಕಣ್ಮುಂದೆ. ಆಮೇಲೆ ನಮ್ಮ ಸುದೀಪ್ ಅವರು ಫಸ್ಟು ಜೀವನ ಫಸ್ಟ್ ಪಿಕ್ಚರು ಒಂದು ಹಿಟ್ಟಾಯ್ತು ಗೊತ್ತಾ, ಹುಚ್ಚ ರೆಹಮಾನ್ ಮಾಡಿದ್ದು, ಅವೆಲ್ಲ ಜ್ಞಾಪಕ.
ಹುಚ್ಚ.
ಈ ಸಿನಿಮಾ ಬಂದು ಆ ಸಿನಿಮಾ ಕತೆ ತೊಗೊಂಡಾಗ ಇವೆಲ್ಲ ಜ್ಞಾಪಕ ಬಂತು. ಇದು ನೆವರ್ ಎಂಡ್ ಡೈ ಸ್ಟೋರಿ, ಇದು ಯಾವತ್ತಿಗೂ ಇದು ಕೊನೆಯೇ ಇಲ್ಲ ಈ ಪ್ರೀತಿ ಪ್ರೇಮಕ್ಕೆ. ಅದಕ್ಕೆ ಕತೆ ಆಯ್ಕೆ ಮಾಡ್ಕೊಂಡು ನಾವು ಆಯ್ಕೆ ಮಾಡ್ಕೊಂಡು ಈ ಸಿನಿಮಾನ ಎಲ್ಲಿ ಯಾರ ಕೈಲಿ ನಿರ್ದೇಶನ ಮಾಡೋದು ಮುಖ್ಯ. ಕತೆ ಆಯ್ಕೆ ಮಾಡೋದು ನಮಗಿಲ್ಲಿ ಕೆಲವು ದೊಡ್ಡ ದೊಡ್ಡ ಡೈರೆಕ್ಟರ್ ಕೇಳಿದ್ರೆ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಭಯ ಬೀಳ್ತಾರೆ ಹೊಸ ಹುಡುಗರು ಮಾಡೋಕ್ಕೆ. ಯಾಕೆಂದರೆ ಅವರು ಇಲ್ಲಿ ಮಾರ್ಕೆಟೇ ಬಿದ್ದೋಗ್ಬಿಡ್ತದೋ, ಹೊಸ ಹುಡುಗರು ಇರ್ತಕ್ಕಾಗಲ್ಲ ಅಂತ ಅವ್ರಿಗೊಂದು ಭಯ ಇರ್ತದೆ. ಎಲ್ಲ ಡೈರೆಕ್ಟರ್ಗಳು ನಾನು ಅದ್ದೀನಿ ಇದ್ದೀನಿ ಅಂತ ಹೇಳ್ತಾರೆ, ತಪ್ಪಿಸ್ಕೊಂಬಿಟ್ರು. ಸರಿ, ಇಲ್ಲಿ ಪಾಪ ತಪ್ಪೇನಿಲ್ಲ, ಅವ್ರ ತುಂಬ ಜನ ಇದ್ದಾರೆ, ಹೆಸರೇ ಕೇಳ್ಬೇಕು, ನಿಮ್ಗೆ ಗೊತ್ತಿರುತ್ತೆ.
ಯಾರು ತಪ್ಪಿಸ್ಕೊಂಡ್ರು?
ಕನ್ನಡ ಚಿತ್ರರಂಗದ ಯಾವ ಡೈರೆಕ್ಟರ್ ಬೇಕು,
ಅದು ಕೆ ಮಂಜು ಅವರ ಮಗನ ಸಿನಿಮಾನ ಡೈರೆಕ್ಟ್ ಮಾಡೋಕ್ಕೆ ಭಯ ಬೀಳುವಂಥವ್ರು ಯಾರಿದ್ದಾರೆ?
ಯಾಕೆಂದರೆ ಅವ್ರಿಗೆ ಅವರು ಹೊಸಬರಿಗೆ ರೆಕಮೆಂಡೇಷನ್ ಕೇಳೋಕ್ಕೆ ಜಾಸ್ತಿ ಆಗಲ್ಲ. ಈಗ ಹಳೇ ಹೀರೋಗಳಿಗೆ ಏನು ಮಾಡ್ತಾರೆ, ಹಳೆ ಹೀರೋಗಳು ನಮ್ಮ ಎಲ್ಲ ಸೀನಿಯರ್ ಹೀರೋಗಳಿಗೆ ಅವ್ರದ್ದೇ ಆದ ಒಂದು ಮಾರ್ಕೆಟ್ ಇದೆ. ಡಬ್ಬಾ ಸಿನಿಮಾ ಅಂದರೆ ಒಂದು ಒಳ್ಳೆ ಬಿಸ್ನೆಸ್ ಇದೆ, ಸೂಪರ್ ಹಿಟ್ ಬೇರೆ ಬಿಸ್ನೆಸ್ ಇರ್ತದೆ. ಅವ್ರ ಜೊತೆ ಮಾಡಿಬಿಟ್ರೆ ಇವ್ರಿಗೊಂದು ಹೆಸರು ಇರ್ತದೆ, ಅವ್ರು ರನ್ನಿಂಗಲ್ಲೂ ಇರ್ತಾರೆ. ಇವರೆಲ್ಲ ಹೊಸಬರ ಜೊತೆ ಮಾಡಲಿ, ಮಾಡಿಬಿಟ್ಟು ಗೆದ್ಕೊಬನ್ನಿ. ನಾನೀಗ ಅದೇ ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಕಲಾವಿದರು, ಹಳೆಯ ಸೀನಿಯರ್ ಕಲಾವಿದರಿಗೆ ನಿಮ್ಮ ಜೊತೆ ಬಂದು ನಿರ್ದೇಶಕ ಹೇಳ್ತಾರೆ, ಅವ್ರಿಗೆ ಹೇಳಬೇಕು, ನೀವೆಲ್ಲ ಒಬ್ಬರು ಹೊಸ ಹುಡುಗರಿಗೆ ಯಾರೇ ಆಗಲಿ, ಎಕ್ಸರ್ಸೈಸ್ ಚಲನಚಿತ್ರ ಯಾರೇ ಹುಡುಗರಿಗೆ ಎರಡೆರಡು ಸಿನಿಮಾ ಮೂರು ಮೂರು ಸಿನಿಮಾ ಮಾಡ್ಕೊಂಬಂದು ನಿಮ್ಗೆ ಆಮೇಲೆ ಡೇಟ್ ಕೊಡಿ ಅಂತ ನಾನು ಇವತ್ತು ಮನವಿ ಮಾಡ್ತೀನಿ. ನಿಜವಾಗ್ಲೂ ನೀವು ಹಳೆ ದೊಡ್ಡ ದೊಡ್ಡ ನಮ್ಮ ಯಾವ ಕಲಾವಿದರು ಇರ್ತಾರೆ, ತರಣಿ ಕಲಾವಿದರು, ನೀವೆಲ್ಲರೂ ನಿಮಗೆ ಯಾರು ಹಾಕಿದ್ರು ನಿಮ್ಮದೇ ಆದ ಒಂದು ಸ್ಥಾನ, ನಿಮ್ಮದೇ ಆದ ಗೌರವ ಜನತೆ ಕೊಟ್ಟವ್ರೆ, ನಿಮಗೊಂದು ವ್ಯಾಪಾರ. ಈ ಡೈರೆಕ್ಟರ್ಗಳನ್ನ ಹೊಸ ಸಿನಿಮಾಗಳು, ಹೊಸ ಹುಡುಗರು ಸಿನಿಮಾ ಒಂದು ಎರಡೆರಡು ಮಾಡ್ಕೊಂಬರಕ್ಕೆ ಹೇಳಿ, ಆಮೇಲೆ ನೀವು ಕರ್ಸ್ಕೊಡಿ ತಿರ್ಗಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಯಾವುದೇ ಹೀರೋ ಬಂದಾಗ ಮೊದಲನೇ ಸಿನಿಮಾ ಮಾಡುವಾಗ ಅವ್ರು ಹೊಸಬ್ರೇ ಆಗಿರ್ತಾರೆ.
ಹೌದು, ಅದು ಬೆಳೆದಾದ್ಮೇಲೆ ಏನು ಮಾಡ್ತಾರೆ, ನನಗೆ ಅಷ್ಟುದ್ದ ಬೇಕು ಇಷ್ಟುದ್ದ ಬೇಕು ಅಂತಾರೆ. ಬೆಳೆಯೋಕ್ಕಿಂತ ಮುಂಚೆ ಅವ್ರು ಹಿಂಗೆ ಇರ್ತಾರೆ, ಬೆಳೆದ್ಮೇಲೆ ತಾನೇ ಎಲ್ಲ ಎಲ್ಲ ಬಾಯಲ್ಲ ಬಿಚ್ಚೋದು. ಇವತ್ತು ಯಾವುದೇ ಇವಾಗ ಹೀರೋಗಳು ಬಿಸ್ನೆಸ್ ತೊಗೊಳ್ಳಿ, ಇವತ್ತು ಸುದೀಪ್ ಅವ್ರದ್ದು, ದರ್ಶನ್ದು, ಎಷ್ಟು ಬಿಡಿ ಮಾತಾಡೋಂಗಿಲ್ಲ, ಎಷ್ಟು ವಿಜಯ್ದು, shivanna ದು, ಗಣೇಶಂದು, ಇವ್ರು ಯಾರೇ ಮಾಡೋರು ಅವ್ರದ್ದೇ ಆದ ಒಂದು ಮಾರ್ಕೆಟ್ ಇರ್ತದೆ.
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಡೈರೆಕ್ಟರ್ಗಳು ಹೊಸಬ್ರು ಸಿನಿಮಾ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾವ್ರೆ.
ಧ್ರುವದು 100% ಹೇಳ್ತಾ ಇದ್ದೀನಿ, ಹಿಂದೆ ಮುಂದೆ ಹಿಂದೆನೇ ಓಡ್ತಾ ಮುಂದಕ್ಕೆ ಬರೋಲ್ಲ. ಮಾಡಲಿ ಇವರು, ಮಾಡಲಿ ಬಂದು.
ಅಂದ್ರೆ ಕೆ ಮಂಜು ಅಂತ ನಿರ್ಮಾಪಕನಿಗೆ ಈ ತರ ಆಗತ್ತೆ ಅಂತ ಅಂದ್ರೆ
ಇನ್ನು ನಂದೇ ಆಯ್ತು, ನೀವು ಹೊಸಬ್ರಿಗೊಬ್ರು ಹತ್ರ ಸಿಕ್ಕೊಳ್ಳಲ್ಲ. ಇವ್ರು ಸುಮ್ಮನೆ ಹಳೆ ಒಂದು ಬ್ರ್ಯಾಂಡ್ ಇಟ್ಕೊಂಡು ಓಡಾಡ್ತಾರೆ, ನಾನು ಅದಿಟ್ಕೊಟ್ಟು ಇದ್ದಿಟ್ಕೊಟ್ಟು ಹೊಸಬ್ರು ಬಂದು ಮಾಡಿ ಗೆಲ್ಲಿಸ್ಬೇಕು.
ನಿಮ್ ಜೊತೆ ಅಷ್ಟೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರಲ್ಲ, ಅವ್ರು ಯಾರು ಬರ್ಲಿಲ್ವಾ?
ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ಅಲ್ಲ, 45-50 ಸಿನಿಮಾ ಮಾಡಿದವ್ರಿಗೆ, ಅಷ್ಟು ಸಿನಿಮಾ ಡೈರೆಕ್ಷನ್ ಕೊಟ್ಟವ್ರಿಗೆ ಅವ್ರು ಯಾರು ನಿಮ್ಮ ಹತ್ರ ಬರ್ಲಿಲ್ವಾ ಮಗನ ಸಿನಿಮಾ ಮಾಡಕ್ಕೆ?
ಕೆಲವರು ಯಾರಿಗೂ ಭಯ, ಹೊಸಬ್ರು ಗೆಲ್ತದೋ ಇಲ್ವೋ, ನಾಳೆ ನಾವೇನಾಗ್ಬಿಡ್ತೀವೋ. ಆಮೇಲೆ ಇವತ್ತು ಒಂದು ಲಿಮಿಟ್ ಇರ್ತದೆ. ಈ ಪೆನ್ನಿಗೆ, ಈ ಪೆನ್ಸಿಲ್ಗೆ 2 ರೂಪಾಯಿ 3 ರೂಪಾಯಿ ಖರ್ಚು ಮಾಡಬೇಕು, ಅದಕ್ಕೆ 10 ರೂಪಾಯಿ ಖರ್ಚು ಮಾಡೋದು ಉಳಿತದ? ಇದಕ್ಕೆ 2 ರೂಪಾಯಿ 2.5 ರೂಪಾಯಿ ಮಾಡಬೇಕು, 10 ರೂಪಾಯಿ ಮಾಡ್ಕೋತಾನೆ, ಎಲ್ಲಿ ಪೊಡಿದ್ರು ಉಳ್ಕೋತಾನೆ. ಇವತ್ತು ಇದೇ ತಮಿಳ್ನಾಡು ಹೋಗಿ ಕೇರಳದವ್ರಿಗೆ 2 ರೂಪಾಯಿ ಪೆನ್ನಿಗೆ ನೀವು 2.25 ರೂಪಾಯಿ ಮಾಡೋದು, 25 ರೂಪಾಯಿ ಲಾಭದಾರ ಇರ್ತಾರೆ. ಆ ಥರ ಇಂಡಸ್ಟ್ರಿ ಮಾಡಬೇಕು, ಅವೆಲ್ಲ ಇಂಡಸ್ಟ್ರಿ ಬೆಳೆಯೋದು. ನಾನು ಕೂತ್ಕೊಂಡು ನಾನು ರಾಜ್ಯ ಇರ್ತಿದ್ರೆ ಪ್ರೊಡ್ಯೂಸರ್ ಖಾಲಿ ಆಗ್ಬಿಟ್ಟು ಹೋಗಿದ್ದೆ. ಇವತ್ತು ಒಳ್ಳೊಳ್ಳೆ ಪ್ರೊಡ್ಯೂಸರ್ ಬಂದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಉಳಿಸ್ಕೊಳ್ಳೋ ಯೋಗ್ಯತೆ ಕೆಲವರಿಗೆ ನಮ್ಮಲ್ಲಿಲ್ಲ. ಒಳ್ಳೊಳ್ಳೆ ಪ್ರೊಡ್ಯೂಸರ್ ಬಂದರು, ದುಡ್ಡು ಹಾಕೋರು ಬಂದರು, ಕೋಟಿಗಟ್ಟಲೆ ತಂದು ಸುರಿತಾರೆ, ಸಿನಿಮಾ ಗೊತ್ತಿಲ್ಲ, ಇಲ್ಲಿ ನಮ್ಮವ್ರು ಕಳೀತಾರೆ ಅಷ್ಟೇ.
ಯಾರಿಂದ ಹಂಗಾಗ್ತಾ ಇದೆ?
ಕೆಲವರು ಹೊಸ ನಿರ್ದೇಶಕರು ಆತ್ರಕ್ಕೆ ಮಾಡ್ತಾರೆ, ಖರ್ಚು ಮಾಡಿಸ್ಬಿಡ್ತಾರೆ, ಒಳ್ಳೊಳ್ಳೆ ಕಂಟೆಂಟ್ಗಳೆಲ್ಲ. ಆಮೇಲೆ ಕೆಲವರು ಏನು ಗೊತ್ತಿಲ್ಲದೆ ಡಿಜಿಟಲ್ ಹೋಗುತ್ತೆ, ಸ್ಯಾಟಲೈಟ್ ಹೋಗುತ್ತೆ, ಅದು ಹೋಗುತ್ತೆ, ಇದು ಹೋಗುತ್ತೆ, ಆಭರ ತೋರಿಸಿ ಮಾಡ್ತಾರೆ. ಚಿತ್ರರಂಗದಲ್ಲಿ ಸ್ಯಾಟಲೈಟ್ ಹೋಗಲ್ಲ, ಡಿಜಿಟಲ್ ಹೋಗಲ್ಲ, TV ಹೋಗಲ್ಲ. ನಿರ್ಮಾಪಕರು ನೀವು ಎಚ್ಚರಿಕೆಯಿಂದ ಬಂದು ಸಿನಿಮಾ ಮಾಡಬೇಕು. ನಾವು ಕರ್ನಾಟಕ ಜನರ ಅವ್ರನ್ನ ನಂಬಿ ಸಿನಿಮಾ ಮಾಡಬೇಕು. ಥಿಯೇಟ್ರಿಕಲ್ ಮೊದಲು 1996 ಏನಿತ್ತು, 97 ಅದೇ ಇದ್ದರೆ ವ್ಯಾಪಾರ ಆಗುತ್ತೆ. ಅದು ಬಿಟ್ಟು ನೀವು ಖರ್ಚು ಮಾಡಿದ್ರೆ ಮುಂಡ ಮುಚ್ಕೊಂಡು ಹೋಗ್ಬಿಡ್ತದೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಯಾಕೆ ಪ್ರೊಡ್ಯೂಸರ್ಸ್
ಕೆಲವು ಮಾಡಬೇಡಿ ಮಾಡಬೇಡಿ, ನಾನು ಅದೇ ಹೇಳಿದೆ ಮಾಡಬೇಡಿ, ಮಾಡೋರು ಅಂತೀರಿ. ನಾನು ಓಪನಾಗಿ ಹೇಳ್ತೀನಿ, ಓಪನಾಗಿ ಹೇಳ್ತೀನಿ, ಮಾಡಬೇಡಿ ಅಂತ ನಾನು ಹೇಳಿದೆ. ಎಷ್ಟೋ ಜನಕ್ಕೆ ಹೇಳಿದಿಲ್ಲ, ಗೊತ್ತಿಲ್ಲ ಅವ್ರಿಗೆಲ್ಲ. ಪಾಠ ಮಾಡೋಕೆ ಒಂದು ಲೆಸನ್ನೇ ಮಾಡುತ್ತಾ ಇರಬೇಕು. ತಿಂಗಳು ತಿಂಗಳು ಬಂದವ್ರಿಗೆ ಈಗ 280 300 ಸಿನಿಮಾ ಹೆಂಗೆ ಬರ್ತಾಯಿದೆ? 300 ಸಿನಿಮಾ ಬರ್ತಾಯಿದೆ ಇತ್ತೀಚೆಗೆ. ಮೊದಲು ನೀವು 100 120 ಬರ್ತಾಯಿದೆ, 120ರಲ್ಲಿ ಸಕ್ಸಸ್ ರೇಟ್ ಎಷ್ಟಿತ್ತು?
ಬಟ್ ಎಲ್ಲ ಸ್ಟಾಕ್ ಸಿನಿಮಾಗಳು ಬರ್ತಾರೆ ಜಾಸ್ತಿ,
ಇಲ್ಲ, ಸ್ಟಾಕ್ಸ್ ಇರಲಿ, ಎಷ್ಟು ಮೊದಲು ಸಕ್ಸಸ್ ರೇಟ್ ಇತ್ತು? 60 to 70% ಇತ್ತು. ಇವಾಗ ಎಷ್ಟಿದೆ? 6 to 7% ಆಗಿದೆ.
6 to 7% ಇದೆ ಈಗ.
ಹಾಂ, ಎಂತಿಗೆ ಈ ಥರ ವಿಷಯಗಳಿಗೆ ಆಗ್ತಾ ಇರ್ತೀವಿ
ಈಗ ಇನ್ನೊಂದಾಗುತ್ತೆ, ವಾರದಲ್ಲಿ 8-10 ಸಿನಿಮಾ ಬಂದ್ರೆ ಯಾವ ಸಿನಿಮಾ ಅಂತ ಜನ ನೋಡೋಕ್ಕಾಗತ್ತೆ?
ಜನ. ಅದಕ್ಕೆ ಜನ ಇವಾಗ ಅದಕ್ಕೆ ತಿರಸ್ಕರಿಸ್ತಾವ್ರೆ, ಅದಾಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ಆಮೇಲೆ ರೆಗ್ಯುಲರ್ ಹೌದು, ಈ ವಾರ ದಿನ 9 ಸಿನಿಮಾನೂ ಇದೆ.
ಹೋದ ವಾರ 9 ಸಿನಿಮಾ,
ಅದಕ್ಕೆ
ಯಾವ ಸಿನಿಮಾ ಅಂತ ಜ್ಞಾಪಕ ಇರಲ್ಲ.
ಜನಕ್ಕೆ ಅವ್ರಿಗೆ ಗೊತ್ತು, ಕನ್ನಡ ರೆಗ್ಯುಲರ್ ಯಾರು ಮಾಡ್ತಾರೆ, ಸಿನಿಮಾ ಯಾರು ಗೊತ್ತಿರ್ತೀರಿ, ಸಿನಿಮಾ ಕಲಾವಿದ್ರೇನು, ದಯವಿಟ್ಟು ಜನ ಪ್ರೇಕ್ಷಕ ಅಮ್ಮ ಗೊತ್ತು, ಅವ್ನು ಗೆಲ್ಲಿಸ್ತಾನೆ. ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ. ಚದುರಂಗ ಬಂದಾಗ ನಮ್ಮನ್ನು ಬೆಳೆಸ್ಕೊಂಬಂದವ್ರೆ. ನಮಗೆ ಆದ ಒಂದು ಗೌರವ ಇದೆ, ಸ್ಥಾನ ಇದೆ, ಬೆಳೆಸಿರ್ತಾರೆ. ನಮ್ಗೆ ಗೊತ್ತು ಸಿನಿಮಾ ಯಾವ ರೀತಿ ಮಾಡಬೇಕು ಅಂತ.
ಇದಕ್ಕೆ ಕಾರಣ ಮೇಜರ್ ಸಿನಿಮಾ ಸೋಲೋದಕ್ಕೆ ನಿರ್ದೇಶಕರ ಕಾರಣ.
ಕೆಲವು ನಿರ್ದೇಶಕರು ಸ್ಕ್ರಿಪ್ಟ್ ವಿಷಯದ ಮೇಲೆ ಕೂತ್ಕೊಳ್ಳಲ್ಲ, ಸಿನಿಮಾನ ಏರಾಪೇರಿ ಖರ್ಚು ಮಾಡ್ತಾರೆ. ಒಬ್ಬ ಹೀರೋಗೆ ಏನು ವ್ಯಾಪಾರ ಆಗುತ್ತೆ ಅದು ನೋಡ್ಕೊಂಡು ವ್ಯಾಪಾರ ಮಾಡಬೇಕು. ದೊಡ್ಡ ಹೀರೋಗೆ ಏನು ಖರ್ಚಾಗುತ್ತೆ, ಚಿಕ್ಕಿರೋ ಹೊಸ ಹುಡುಗರು ಏನಾಗುತ್ತೆ, ಏನಿಲ್ಲದೆ ಬಂದವ್ರಿಗೆ ಏನಾಗುತ್ತೆ, ಇದು ಸತ್ಯಾಂಶ. ಎಲ್ಲರೂ ಮಾಡಲ್ಲ. ಎಲ್ಲ ಹೊಸ ನಿರ್ದೇಶಕರು ನೀವು ದಯವಿಟ್ಟು ಎಲ್ಲ ಹಳೆ ನಿರ್ದೇಶಕರು ಹೊಸ ಹುಡುಗರು ಸಿನಿಮಾ ಮಾಡಬೇಕು. ಎಲ್ಲ ಹೊಸ ನಿರ್ದೇಶಕರಿಗೆ ಹಳೆ ಹೀರೋಗಳು ದಯವಿಟ್ಟು ಡೇಟ್ ಕೊಟ್ಟು ಸಿನಿಮಾ ಮಾಡಬೇಕು. ಇದು ನನ್ನ ಮನವಿ.
ಎಷ್ಟು ಜನ ಹೊಸ ಹಳೆ ನಿರ್ದೇಶಕರು ಸಿನಿಮಾ ಮಾಡ್ತಾವ್ರೆ ಈಗ, ಮನೇಲೆ ಕೂತವ್ರೆ ಎಷ್ಟೋ ಜನ.
ಮಾಡೋರ್ಗೆ ಹೇಳ್ತೀನಿ, ಈಗ ರನ್ನಿಂಗಲ್ಲಿ ಮಾಡಲಿ, ಮಾಡಬೇಕು. ಉದ್ಯಮವು ನಮ್ಮ ಚಿತ್ರೋದ್ಯಮ ಉಳಿಬೇಕು, ಅವ್ರು ಮಾಡಬೇಕು. ಇಲ್ಲ ಪರಭಾಷೆಗಳಿಂದ 5-10 ವರ್ಷದಲ್ಲೆಲ್ಲ ಡಬ್ಬ ಆಯ್ತು, ಅವೆಲ್ಲ ಆಡ್ತಾರೆ, ನಮ್ಮ ಭಾಷೆ ನಶಿಸಿ ಹೋಗುತ್ತೆ.
ಅಲ್ಲ, ಆಶ್ಚರ್ಯ ಆಗೋದು, ಮಂಜು ಅಂತ ಒಬ್ಬ ಖ್ಯಾತ ನಿರ್ಮಾಪಕನಿಗೆ ಮಗನಿಗೆ ಸಿನಿಮಾ ಮಾಡೋಕ್ಕೆ ಹಳೆ ನಿರ್ದೇಶಕರು ಸಿಕ್ಲಿಲ್ಲ ಅನ್ನೋದಿದೆಯಲ್ಲ.
ತಾವು ಮಂಜುಗೂ ಯಾಮಾರ್ತಾರೆ, ವಜ್ರೇಶ್ವರಿಗೆ ಯಾಮಾರ್ತಾರೆ, ರಾಕ್ಲೆಗೆ ಯಾಮಾರ್ತಾರೆ. ಇವತ್ತು ಆ ಥರ ಆಗ್ಬಿಟ್ಟಿದೆ, ಕೈ ಸಿಕ್ಕಲ್ಲ, ಹಣ ಇಲ್ಲ, ಹಣ ಅದೈತೆ ಅದೈತೆ ಅಂದ್ಬಿಡ್ತಾರೆ. ಯಾರಿಗೂ ಇಲ್ಲ, ಅವಳವ್ರ ಬೆಲೆ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಇಂಡಸ್ಟ್ರಿ. ಸಿನಿಮಾ ಮಾಡೋರು ಗೊತ್ತಿರುತ್ತೆ ಅವ್ರ ಕಷ್ಟ. ಸುಮ್ಮನೆ ಹಣ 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 ಹಿಂಗೆ ಅಂತಾರೆ, ಕೈ ಸಿಕ್ಕಲ್ಲ. ಏನಾದ್ರು ಯಾರು ಹೊಸಬರು ಸಿಕ್ಬಿಟ್ರೆ 90 lakhs, 125, 72 lakhs, ಅದು ಪೇಪರ್ಮೆಂಟ್ ಅಂದ್ಕೊಂಬಿಟ್ಟವ್ರೆ. ಕೇಳು, ನೀನು ವ್ಯಾಪಾರದ ಕೇಳು, ತಪ್ಪಿಲ್ಲ. ನಿಮ್ಗೆ ಸಂಬಳ ತಗೊಂಡು ಕೆಲಸ ಮಾಡಬೇಕು, ಉದ್ಯಮ ಬೆಳೆಸ್ಬೇಕು. ನೀವು ಬಂದಾಗ ಬೆಳೆಲಿಲ್ವಾ? ಅದು ಬಂದು ದುಡ್ಡು ಮಾಡ ಅಲ್ಲ, ಆದಮೇಲೆ ನೀವು ಇಂಡಸ್ಟ್ರಿ ಬೆಳೆಸ್ಬೇಕಲ್ವಾ? ಮತ್ತು ಬೇರೆ ಭಾಷೆ ಬೇಕು, ಬೇರೆ ಬೇಕು, ದೊಡ್ಡಿರಬೇಕು ಅಂತೀರಾ? ಉದ್ಯಮದಲ್ಲಿ ಎಷ್ಟು ಸಾಧ್ಯ?
ಇದು OTT ಬಂದಾದ್ಮೇಲೆ ಸಿನಿಮಾ ಇಂಡಸ್ಟ್ರಿ ಬಿದ್ದೋಯ್ತು ಅಂತ.
OTT ಇವೆಲ್ಲ ಇಂಟರ್ನ್ಯಾಷನಲ್ ಮಾರುಕಟ್ಟೆ ಎಲ್ಲ ಇದು ಶೇರ್ ಮಾರ್ಕೆಟ್ ಇದ್ದಂಗೆ. ನಮ್ಮನ್ನು ಬಂದು ಎಲ್ಲ 5 ರೂಪಾಯಿದು 50 ರೂಪಾಯಿ ಮಾಡಿಕ್ಬಿಟ್ರು, 50 ರೂಪಾಯಿದು 2 ರೂಪಾಯಿಗೆ ತೊಗೊಳ್ಳೋರ್ ಗತಿ ಇಲ್ಲ.
ಇದೆಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿ ಮಾಡುವಂಥ ಕೆಲಸಗಳು. ಜನಗಳು ಫಂಡ್ ತೊಗೊಂಡ್ರು, ಕಲೆಕ್ಷನ್ ಮಾಡಿದ್ರು, 5 ರೂಪಾಯಿ ಕೊಡೋದಕ್ಕೆ ಸ್ಯಾಟಲೈಟ್ ಹಿಂದಿ 50 ಲಕ್ಷ, 2 ಕೋಟಿ, 3 ಕೋಟಿ, 10 ಕೋಟಿ ಕೊಟ್ಟರು ಸ್ಯಾಟಲೈಟು. 2 ಕೋಟಿ 10 ಕೋಟಿ, 15 ಕೋಟಿ, 18 ಕೋಟಿ ಕೊಟ್ಟರು. ಇವತ್ತು ಕೇಳೋರು 15,000 ಕೇಳೋರು ಗತಿ ಇಲ್ದಂಗೆ ಆಗ್ಬಿಟ್ಟಿದೆ. ಇದು ಮಾರುಕಟ್ಟೆ ಸ್ಟ್ರಾಟಜಿ. ಮಾರುಕಟ್ಟೆಯಲ್ಲಿ ಈ ಥರ ವ್ಯಾಪಾರ ಮಾಡ್ತಾರೆ, ಈ ಥರ ಮಾಡಿ ಸಾಯಿಸ್ತಾವ್ರೆ.
ಈಗ ಒಂದಾಗತ್ತೆ ಮಂಜು ಅವರೇ,
ಹಾಂ ಹೇಳಿ,
ಮಾರುಕಟ್ಟೆ ಅಂತಿದ್ದೀರಿ. ಈ ಸಿನಿಮಾ ಬಜೆಟ್ ಎಷ್ಟು ನಿಮ್ದು ಮಗಂದು ನೀವು ಮಾಡ್ತಾ ಮಾಡೋ ವಿಷ್ಣುಪ್ರಿಯ?
ಯಾವುದು ನನ್ನ ಸಿನಿಮಾ ನಾನು ಸೇಫ್ಟಿ ಮಾಡ್ಕೊತೀವಿ. ನಾನು ರೆಗ್ಯುಲರ್ ಪ್ರೊಡ್ಯೂಸರು, ನನಗೆ ಗೊತ್ತು ಏನು ಹಾಕಬೇಕು, ಏನು ಹಾಕೋರು ಬರುತ್ತೆ, ಏನು ಹಾಕೋರು ಕಳ್ಕೊತೀನಿ, ನನಗೆ ಗೊತ್ತಿದೆ. ನನ್ನ ವ್ಯಾಪಾರ ನನ್ನ ಸ್ವಂತಕ್ಕೆ, ನನ್ನ ಸ್ವ ಇಚ್ಛೆಗೆ ಬರಬೇಡಿ. ಉದ್ಯಮದ ಹಿತದೃಷ್ಟಿ ನೋಡಿ ನನ್ನ ಕನ್ನಡ ಚಿತ್ರೋದ್ಯಮ ನನ್ನ ಮುಖ್ಯ.
ನೀವು ಹೇಳ್ತಿರೋದು ಎಷ್ಟೋ ಸಿನಿಮಾಗಳು ಮಾಡಿದ್ದೀರಿ. ಈಗ ನೀವು ಮಾಡ್ತಾ ಇರೋ ಇದನ್ನ ಬೇರೆ ಅಕಸ್ಮಾತ್ ನಿಮ್ಮ ಮಗನ ಹಾಕೊಂಡು ಮಾಡಿದಿದ್ರೆ ಇಲ್ಲ ಹೊಸಬ್ರನ್ನ ಹಾಕೊಂಡು ಮಾಡಿದ್ರೆ ಎಷ್ಟಾಗಿರೋದು ಬಜೆಟ್?
ಈ ಸಿನಿಮಾ ನನ್ನ ಮಗನ ಹಾಕ ಬೇರೆಯವ್ರು ಮಾಡಿದ್ರೆ ಒಂದು 8ರಿಂದ 9 ಕೋಟಿ ಆಗಿರೋದು. ಅದೇ ಸಿನಿಮಾ ನಾನೇನೋ ಒಂದು ರೇಟ್ ಮಾಡಿದ್ದೀನಿ, ನನಗೆ ಮೋಸ ಆಗಲ್ಲ. ನನಗೆ ಮೊನ್ನೆ ಯಾವುದೋ ಒಂದು ದೊಡ್ಡ ಡಿಜಿಟಲ್ ಮೀಡಿಯಾ 1 ಕೋಟಿ 60 ಲಕ್ಷಕ್ಕೆ ನಾವು ವ್ಯಾಲೆಂಟೈನ್ ಡೇ ಪಿಕ್ಚರ್ಗೆ ರಿಲೀಸ್ ಮಾಡ್ಕೊಡ್ತೀವಿ, ಅದಾಗ 3 ವಾರ ನೀವು ಪಿಕ್ಚರ್ ರಿಲೀಸ್ ಮಾಡ್ಕೊಳ್ಳಿ, ಥಿಯೇಟ್ರಲ್ಲಿ ಮಾಡ್ಕೊಳ್ಳಿ, ಡಿಜಿಟಲ್ ಕೊಟ್ಕೊಳ್ಳಿ, ನನಗೆ ಕೊಡ್ತೀರಾ ಅಂತ ಓಪನ್ ಆಗಿ ಕೇಳಿದ್ರು. 1 ಕೋಟಿ 60 ಲಕ್ಷಕ್ಕೆ ಕೂತಿರೋ ಒಂದು 10 ಲಕ್ಷ 20 ಲಕ್ಷ ಬಂದಿರೋದು. ಕೊಡ್ತಾ ಮಗ ಒಪ್ಪಲಿಲ್ಲ. ನಾನು ಸಿನಿಮಾ ಮಾಡಿ ಜನಗಳಿಗೆ ಥಿಯೇಟ್ರಲ್ಲಿ ಬಂದು ನೋಡೋಕ್ಕೆ ನನ್ನ ಮಗ ಕೊಡ್ಬೇಡ ಅಂತ ಗಲಾಟೆ ಮಾಡ್ಬಿಟ್ಟ. ಇಷ್ಟು ಕಷ್ಟ ಬಿದ್ದು ನಾನು ಸಿನಿಮಾ ಮಾಡಿ ಅಷ್ಟೆಲ್ಲ ಮಾಡಿಬಿಟ್ಟು ಟಿವಿಲಿ ಹಾಕ್ಬಿಟ್ರೆ ಏನು ಗೊತ್ತಾಗುತ್ತೆ ಪರ್ಫಾರ್ಮೆನ್ಸು? ದಯವಿಟ್ಟು ಜನ ತೇರ್ ಮಾಡಿ.
ಅಂದರೆ ಥಿಯೇಟರ್ಗೆ ಮುಂಚೆ ಡಿಜಿಟಲ್ ಇದು ಮಾಡಿರೋದು ವ್ಯಾಲೆಂಟೈನ್ಸ್ಗೆ
ವ್ಯಾಲೆಂಟೈನ್ ಡೇ ಪ್ರೇಮಿಗಳ ದಿನದಿಂದ ಆಗಸ್ಟ್ 14ಗೆ ಫೆಬ್ರವರಿ 14 ಆಗ್ತೀನಿ ಅಂತ ಕೇಳಿದ್ರು. ಇಲ್ಲಾಂದ್ರೆ ಹೋದ ವಾರ 1 ಕೋಟಿ 65 ಲಕ್ಷಕ್ಕೆ ಕೇಳಿದರು, ನಾವು ಕೊಡಲಿಲ್ಲ.
ಎಷ್ಟು? 1 ಕೋಟಿ, 1.5 ಕೋಟಿ.
ಫಸ್ಟ್ ವೀಕಲ್ಲಿ ನಮ್ಮ ಜನ ಕೊಡ್ತಾರೆ ಗ್ಯಾರಂಟಿ ಐತೆ, ಸಿನಿಮಾ ಕಂಟೆಂಟ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದೆ. ನಾನು ಈ ಸಿನಿಮಾನ ಮಾಡಿದಾಗ ನಾನು ಇವತ್ತು ಯಾರೋ ನೀವು ಡೈರೆಕ್ಟ್ರ್ ದಯವಿಟ್ಟು ನನ್ನನ್ನು ಹೇಳ್ತಿರಲ್ಲ, ನೀವು ಯಾವುದೇ ಡೈರೆಕ್ಟ್ರುಗಳು ನನ್ನ ಮಗ ಅಂತ ಬಿಟ್ಬಿಡಿ, ಎಕ್ಸ್ ಕೆ ಮಂಜು ಮಗನ ಬಿಟ್ಟು ನೀವು ಯಾರೋ ದೊಡ್ಡ ಡೈರೆಕ್ಟ್ರುಗಳು ಹೊಸ ಹುಡುಗ ಇಟ್ಕೊಂಡು ಮಾಡಲಿ, ಅವರು ಹೊಸ ಇಂಥ ಹುಡುಗನ ಇಟ್ಕೊಂಡು ಸಿನಿಮಾ ಮಾಡ್ತಿದ್ರೆ ಅವ್ರೊಂದು ಬಡ್ಜೆಟ್ ಕೊಡ್ತೀನಿ, ನಾನು ಅವ್ರ ಸಹಾಯ ಮಾಡಿಕೊಡ್ತೀನಿ. ಬಂದಮೇಲೆ ಡೈರೆಕ್ಟರ್ ತೊಗೋಬೇಕು, ತಿಂಗಳಿಗೆ ಸಂಬಳ ತಗೋಬೇಕು, ಮಾಡ್ತಾರಾ? ಮಾಡಿಸಿ. ನಾನು ಚಿತ್ರೋದ್ಯಮ ಬೆಳೆಯೋಕ್ಕೋಸ್ಕರ ನಾನು ಹೇಳ್ತೀನಿ, ನಾನು ಇನ್ವೆಸ್ಟ್ ಕರೆಸ್ತೀನಿ, ಯಾರೋ ಇನ್ವೆಸ್ಟ್ ಕರೆಸಿ ಇನ್ವೆಸ್ಟ್ ಮಾಡ್ತೀನಿ. ಹೊಸ ಹುಡುಗರು ಮಾಡಲಿ. ಎಷ್ಟು ಜನ ಬಂದರು ಹೊಸ ಹುಡುಗರು? ರವಿಚಂದ್ರ ಮಗ ಇದ್ದಾರೆ, ನಮ್ಮ ವಿನಯ್ ರಾಜ್ಕುಮಾರ್ ಇದ್ದಾರೆ, ನಮ್ಮ ಇವನು ಮೊನ್ನೆ ಜೇಣ ಮಾಡಿದಂಥ ಆ ಹುಡುಗ ಇದ್ದಾರೆ. ಎಷ್ಟು ಜನ ಇದ್ದಾರೆ?
ಪ್ರೊಡ್ಯೂಸರ್ಸ್ ಮುಂದೆ ಬರ್ಬೇಕಲ್ಲ ಹಾಕಕ್ಕೆ.
ಯಾರು? ನಾನು ಅರ್ಧ 50% ಕೊಡ್ತೀನಿ. ಒಂದು ಬಡ್ಜೆಟ್ ಮಾಡಿ, ಇಂಥ ಹೀರೋಗೆ ಇಷ್ಟು ವ್ಯಾಪಾರ ಇರುತ್ತೆ ನಾನು ಹೇಳ್ತೀನಿ. ಅಷ್ಟರಲ್ಲಿ ನೀವು ಹೊಸ ಎಲ್ಲ ಹಳೆ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಬಂದು ಸಪೋರ್ಟ್ ಮಾಡಿ ಮಾಡಲಿ. ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಲಿ, ಉದ್ಯಮ ಬೆಳೆಸಲಿ.
ಇವತ್ತು ನೀವು ಫಸ್ಟು ಒಂದು 2 ಬೆಡ್ರೂಮಲ್ಲಿ ಇವತ್ತೆಲ್ಲ ಸಿಂಗಲ್ ಅಪಾರ್ಟ್ಮೆಂಟ್ ದೊಡ್ಡ ದೊಡ್ಡ ಮನೆಗಳು ತಗೋಕತ್ತೆ, ನೀವು ಬೆಳೆದಿಲ್ವಾ?
ಈಗ
ನಂದು ಬೆಳೆಸ್ಬೇಡಿ, ಬೇರೆ ಉದ್ಯಮ ಬೆಳೆಸಿ.
ಉದ್ಯಮ ಬೆಳೆಸೋದಕ್ಕೆ ಈಗ ಮಾತೆತ್ತವ್ರು ಕೋಟಿ ಕೋಟಿನಲ್ಲಿ ಇದಾರೆಲ್ಲ ಆರ್ಟಿಸ್ಟ್ಗಳಿಂದ ಹಿಡಿದು ಟೆಕ್ನಿಷಿಯನ್ಸ್ ಲಕ್ಷ ಕೋಟಿಗಳಲ್ಲಿ ಪರ್ ಡೇ ಬಂದ್ಬಿಟ್ಟವ್ರು ಎಷ್ಟೋ ಜನ.
ಒಂದು ನಿಮಿಷ, ಯಾರು ಕೇಳ್ತಾರು? ಇವಾಗ ಪರ್ ಡೇ ಆರ್ಟಿಸ್ಟು ಕೋಟಿಗಟ್ಟಲೆ ಆರ್ಟಿಸ್ಟ್ ಯಾರು ಕೇಳ್ತಾರೆ? ವ್ಯಾಪಾರ ಆಗೋರ್ತಾರೆ ಕೇಳ್ತಾರೆ. ದೊಡ್ಡ ಥಿಯೇಟ್ರುಗಳು ವ್ಯಾಪಾರ ಆಗುತ್ತೆ ಕೇಳ್ತಾರೆ, ತಪ್ಪೇನಿಲ್ಲ. ಅವ್ರಿಗೆ ನಮ್ಮಂಥ ರೆಗ್ಯುಲರ್ ಪ್ರೊಡ್ಯೂಸರ್ ಕೇಳಲ್ಲ. ಅವ್ರು ಕೇಳ್ತಾರೆ, ಸರ್ ಇಷ್ಟು ಇರುತ್ತೆ, ಇಷ್ಟು ವ್ಯಾಪಾರ ಆಗುತ್ತೆ, ಅವ್ರು ಒಪ್ಕೋತಾರೆ. ರೆಗ್ಯುಲರ್ ಪ್ರೊಡ್ಯೂಸರ್ ಯಾರು ತೊಂದರೆ ಕೊಡಲ್ಲ. ಯಾರೊಬ್ಬ ಲ್ಯಾಂಡ್ ವ್ಯಾಪಾರ ಮಾಡ್ದೋ ಅವತ್ತು 2 ಲಕ್ಷ ಎಕರೆ ಐತಿ, ಇವತ್ತು 20 ಕೋಟಿ ಇವತ್ತು ತಂದ ಒಂದಷ್ಟು ಸಿನಿಮಾ ಮಾಡ್ದ ಹೋದ ಆಳ ಇಂಡಸ್ಟ್ರಿ ಹಾಳು ಮಾಡ್ಬಿಟ್ಟು. Who is responsibility?
ಇದೇ ಮಾತೆ ಹಿಂದೆ ವಿಷ್ಣುವರ್ಧನ್ ಬಹಳ ಸತಿ ಹೇಳಿದ್ರು, ಯಾರೋ ಬಂದ್ರು ಇಂಡಸ್ಟ್ರಿಗೆ ರಿಯಲ್ ಎಸ್ಟೇಟ್ನವರೆಲ್ಲ ಬಂದ್ರು, ಈಗಲೂ ಅದೇ ಆಗ್ತಿದೆ.
ಇವತ್ತು ಅದೇ ಆಯ್ತಾ ಇರೋದು. ಹೌದು, ಅದೇ ಆಗ್ತಿದೆ. ಏನು ಮಾಡೋಕ್ಕಾಗುತ್ತೆ? ಸಿನಿಮಾ ಗೊತ್ತಿರೋ ಸಿನಿಮಾ ಮಾಡೋದು, ಗೊತ್ತಿರೋ ಕೇಳೋ ಸಿನಿಮಾ ಮಾಡೋದು. ಗೊತ್ತಿದ್ದವ್ರು ಬಂದೇನಿರುತ್ತೆ, ರಾಜಕೀಯದವ್ರು ಬರ್ತಾರೆ, ಆಮೇಲೆ ತುಂಬ ಬಿಸ್ನೆಸ್ ಮ್ಯಾನ್ ಬರ್ತಾರೆ, ತುಂಬ ಜನ ಲ್ಯಾಂಡ್ ವ್ಯಾಪಾರದವ್ರು ಬರ್ತಾರೆ. ಏನು ಮಾಡೋಕ್ಕಾಗತ್ತೆ? ಇಂಡಸ್ಟ್ರಿ ಅಟ್ಲೀಸ್ಟ್ ಕಾರ್ಮಿಕರಿಗೆ ಕೆಲಸ ಸಿಗ್ತದೆ. ಅಟ್ಲೀಸ್ಟ್ ಕೆಲವು ಆರ್ಟಿಸ್ಟ್ಗಳು ಖುಷಿಯಾಗೋರು, ಕೆಲವ್ರಂತೂ ಕೆಲಸನೇ ಇಲ್ಲ. ಹಂಗಾಗಿದೆ. ಸುಮಾರು 1500 ಥಿಯೇಟ್ರ್ ಇತ್ತು, ಇವತ್ತು ಎಲ್ಲ 1100 ಥಿಯೇಟ್ರ್ ಆದರೆ ಮುಚ್ಚೋರೆ, ಇನ್ನೊಂದು 400 500 ಐತೆ.
ಅದೇ ಅವ್ರು ಮುಚ್ಚುತ್ತೆ.
ಅದು ಅದೇ ಹಿಂಗೆ ಆದರೆ ಮುಚ್ಚೋಯ್ತದೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.